वदनं मधुरं नयनं मधुरं हसितं मधुरं हृदयं।
ಭಾಳ ಅದ್ಭುತವಾಗಿತ್ತು ಇದು. ತುಂಬ ದಿನ ಹಿಂದೆನೇ ಮಾಡ್ತಾರೆ. ಬಟ್ ಒಂದೇನು ಅಂದರೆ, ಡಾಕ್ಟರ್ ಭಗವಾನ್ ಅವರಿಗೆ ನಾವು ಅಭಿನಂದಿಸಬೇಕು. ಯಾಕೆ ಅಂದರೆ ಬೆಟರ್ ಲೇಟ್ then never. ಯಾಕೆಂದರೆ ಈ ಒಂದು ಡ್ರಗ್ಗು ಅಥವಾ ನಾವು ಅಂಗಾಂಗ ದಾನಗಳನ್ನ ನಾವು ಜನರಿಗೆ ಪರಿಚಯ ಮಾಡಿಕೊಡ್ಬೇಕು. ಇದು ಡ್ರಗ್ಸ್ ಮಾತ್ರ ಯಾವಾಗಲೂ ಸ್ಕೂಲಿಂದನೇ ಶುರು ಆದರೆ ಭಾಳ ಒಳ್ಳೆಯದು. ಈಗ ಒಂದು ಅಭಿಯಾನ ಶುರು ಮಾಡಿದ್ದಾರೆ ಡಾಕ್ಟರ್ ಭಗವಾನ್ ಅವರು. ಅದು ಎಲ್ಲ ಯೂನಿವರ್ಸಿಟಿಗಳಿಗೆ ಹೋಗಿ, ಶಾಲೆಯಿಂದ ಶುರುವಾಗಿ ಈವನ್ ಪೋಸ್ಟ್ ಗ್ರ್ಯಾಜುಯೇಷನ್ಗೂ ಹೋಗಬೇಕಿದೆ. ಪೋಸ್ಟ್ ಗ್ರ್ಯಾಜುಯೇಷನ್ ಜೊತೆ ನಾನು ಅದೊಂದೇ ಹೇಳಲ್ಲ, ಈವನ್ ವರ್ಕಿಂಗ್ ಪರ್ಸನ್ಸ್ಗೂ ಹೋಗ್ಬೇಕು. ಯಾಕೆಂದರೆ ನಾವು ಅಲ್ಲೇ ನಾವು ನಿಲ್ಸೋಕ್ಕಾಗಲ್ಲ. ದೊಡ್ಡವ್ರುಗಳು ನಾವು ಸರಿಗಿದ್ದರೆ ಮಕ್ಳುಗಳು ಸರಿ ಇರ್ತಾರೆ. ನಾವು ಆ ಚಟಕ್ಕೆ ಬೀಳಬಾರ್ದು. ನಾವು ಸರಿಯಾಗಿ ನಾವು ಜೊತೆ ಇರಬೇಕು. ಯಾಕೆಂದರೆ ಮೋಸ್ಟ್ ಇಂಪಾರ್ಟೆಂಟ್ ನಮಗಿದು. ಈಗ ನೋಡ್ತಾ ಇದ್ದೀರಿ ಎಲ್ಲ, ಎಷ್ಟು ಜನ ಸಾಯ್ತಾ ಇದ್ದಾರೆ, ಎಷ್ಟು ಜನ ಇದಕ್ಕೊಂದು ಇದಾಗ್ತಾ ಇದ್ದಾರೆ.
ಅಡಿಕ್ಟ್ ಆಗಿದೆ.
ಒಂದು ಭಾಳ ಚೆನ್ನಾಗಿ ಹೇಳಿದ್ರು, ಮಕ್ಳುಗಳಿಗೆ, ಪುಟ್ಟ ಮಕ್ಳಿಗೆ ನಾವೇನು ಹೇಳ್ಬೇಕು ಅಂದರೆ, ನಿಮ್ಮ ತಂದೆ ತಾಯಿ ಕೊಟ್ಟರಷ್ಟೇ ನೀವು ಚಾಕ್ಲೇಟ್ ತಿನ್ನಬೇಕು, ಬೇರೆಯವ್ರು ಯಾರು ಕೊಟ್ಟರು ಚಾಕ್ಲೇಟ್ ತಿನ್ನಬಾರ್ದು. ಯಾಕೆಂದರೆ ಅದೊಂದು ಅಭಿಯಾನ ಶುರು ಆಗೋಗಿದೆ. ಎಲ್ಲರಿಗೂ ಚಾಕ್ಲೇಟ್ ತಿನ್ನಿ, ಇದು ಮಾಡಿ ಅಂದ್ಬಿಟ್ಟು ಅವ್ರಿಗೆ ಇದು ಅವ್ರು ಚೆನ್ನಾಗಿ ಹೇಳಿದ್ರು ಇವತ್ತು ಇದರಲ್ಲಿ.
ವೇದಿಕೆ ಚೆನ್ನಾಗಿ ಹೇಳಿದ್ರು.
ವೇದಿಕೆ ಚೆನ್ನಾಗಿ ಹೇಳಿದ್ರು. ಒಂದು ಚಾಕ್ಲೇಟ್ ಕೊಟ್ಟ ತಕ್ಷಣ ಇನ್ನೊಂದು ಚಾಕ್ಲೇಟ್ ಕೇಳೋಕೆ ಹೋದ್ರೆ ನೀನು ನಾಲ್ಕು ಜನ ಕರ್ಕೊಂಬ ಅನ್ನೋದು. ನೋಡಿ, ಅದೇ ಎಡಿಕ್ಷನ್ಗೆ ಇದಾಗುತ್ತೆ. ಸೊ ಹೋದ ಕಾರ್ಯಕ್ರಮ ಇದು ನಿಜವಾಗ್ಲೂ ಶ್ಲಾಘನೆಗೆ. ನಾನು ಏನು ಹೇಳಬೇಕು ಅಂತ ಇಚ್ಛೆಪಡ್ತೀನಿ ಅಂದರೆ, ಇದನ್ನ ನಾವು ಕರಿಕ್ಯುಲಮಲ್ಲೇ ಇನ್ಕ್ಲೂಡ್ ಮಾಡಿಬಿಡ್ಬೇಕು. ಒಂದು ಶಾಲಾ ವೇಳಾಪಟ್ಟಿಲಿ ಕ್ಲಾಸ್ ಇರ್ತದಲ್ಲ, ಅದರಲ್ಲೇ ನಾವು ಚಿಕ್ಕಿಂದ ದೊಡ್ಡವ್ರ ತನಕ ಬಂದ್ಬಿಡುತ್ತೆ ಅದು.
ಕಂಟೆಂಟ್ಸ್.
ಯಾಕೆಂದರೆ ಇದನ್ನ ನಾವು ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅನ್ನಂಗೆ, ನಾವು ಅಲ್ಲಿಂದನೇ ಶುರು ಮಾಡಿದ್ರೆ ಇದು ಖಂಡಿತ ನಾವು ಯಶಸ್ವಿ ಆಗ್ತೀವಿ.
ಮಗುವಾರ ಬಗ್ಗಿದೆ. ಈಗ
Words are not there for me to express because ಇದು ನಿಜವಾಗ್ಲೂ ಒಂದು ಇತಿಹಾಸನೇ, ನೀನು ತಾವು ಹೇಳ್ದಂಗೆ ಇತಿಹಾಸನೇ ನಿರ್ಮಿಸಿದ್ದಾರೆ.
ಇತಿಹಾಸ.
ಯಾವುದು ಒಂದು ಒಳ್ಳೆ ಕಾರ್ಯಕ್ರಮ ಇದು ಮಾಡಿದ್ದಾರೆ ಇವತ್ತು ಎಲ್ಲ ಮಿನಿಸ್ಟ್ರುಗಳು ಅಂತ. ನಾನು ಫಾರ್ಮರ್ ರಿಜಿಸ್ಟ್ರಾರ್, ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಹಾಗೂ ನಾನು ಕೆಂಪೇಗೌಡ ಮೆಡಿಕಲ್ ಕಾಲೇಜಲ್ಲಿ ಸ್ಟಾರ್ಟಿಂಗಿಂದನೂ ಕೆಲಸ ಮಾಡಿದೆ ಒಂದು 31 ವರ್ಷ. ಈಗ ನಾನು ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ.